ಕುಲ್ಲು ನಫ್ಸಿನ್ ದಾಯಿಕತುಲ್ ಮೌತ್. ಪ್ರಪಂಚದಲ್ಲಿ ನಾವು ಸಾಕಷ್ಟು ರುಚಿಗಳನ್ನು ನೋಡುತ್ತೇವೆ. ಅದರ ಸವಿಯನ್ನು ಸವಿದ ನಂತರ ಅದರ ರುಚಿ ಹೇಗಿದೆ ನಾವು ತಿಳಿಸುತ್ತೇವೆ. ಆದರೆ ನಮ್ಮ ಅನುಭವಕ್ಕೆ ಇನ್ನೂ ಬರದ ಒಂದು ಸತ್ಯವೂ ಇದೆ, ಅದಾಗಿದೆ ನಮ್ಮ ಸಾವು. ಇದು ಎಂತಹ ಸವಿ ಎಂದರೆ, ಈ ಸವಿಯನ್ನು ಸವಿದ ನಂತರ ಅದರ ರುಚಿ ಹೇಗಿತ್ತು ತಿಳಿಸಲು ನಮಗೆ ಅವಕಾಶವಿರುವುದಿಲ್ಲ. ಈ ಕುರಿತಾಗಿ ಸೃಷ್ಟಿಕರ್ತನು ಹೇಳುತ್ತಿದ್ದಾನೆ, ಕುಲ್ಲು ನಫ್ಸಿನ್ ದಾಯಿಕತುಲ್ ಮೌತ್, ಪ್ರತಿಯೊಂದು ಜೀವಿಯು ಮರಣವನ್ನು ಸವಿಯಲೇಬೇಕು. ಹಾಗಿದ್ರೆ ಈ ಮರಣ ಅಂದ್ರೆ ಏನು? ಮರಣವು ಯಾರಿಗೂ ತಪ್ಪಿಸಿಕೊಳ್ಳಲಾಗದ ಸತ್ಯ. ಈ ನೆನಪು ನಮ್ಮ ಅಹಂಕಾರವನ್ನು ಕಡಿಮೆ ಮಾಡಿ ಜೀವನದ ನಿಜವಾದ ಗುರಿಯನ್ನು ನೆನಪಿಸುತ್ತದೆ. ಅಲ್ಲಾಹನ ರಸೂಲರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಆನಂದ ಸುಖಗಳನ್ನು ಮುರಿಯುವ, ಅಂತ್ಯಗೊಳಿಸುವ ವಸ್ತುವಾದ ಮರಣವನ್ನು ಹೆಚ್ಚು ಹೆಚ್ಚು ನೆನಪಿಸಿಕೊಳ್ಳಿರಿ ಎಂದು ಉಪದೇಶಿಸಿದ್ದಾರೆ. ಸೃಷ್ಟಿಕರ್ತನು ನಮ್ಮ ಜೀವನದ ನಿಜವಾದ ಉದ್ದೇಶವನ್ನು ಅರಿತು ಬಾಳುವ ಸೌಭಾಗ್ಯವನ್ನು ಕಲ್ಪಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.